ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ kannadathi ಅನಸೂಯ. ನಿಮ್ ಎಲ್ರಿಗೂ Anulokha Yoga and Wellness ಚಾನಲ್ಗೆ ಸುಸ್ವಾಗತ. ಎಲ್ರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಮಂಡಿ, ಮೊಣಕಾಲು ಹಾಗೆ ಕಾಲಿನ ಬೆರಳುಗಳು. ಇದ್ ವ್ಯಾಯಾಮ ನಾವು ದಿನನಿತ್ಯ ಮಾಡಲ್ವಾ? ನಡೀತೀವಿ, ಮನೇಲಿ ಸುಮಾರು ಕೆಲಸ ಮಾಡ್ತಿರ್ತೀವಿ, ಅಡ್ಗೆ ಮಾಡ್ಬೇಕಂದ್ರೆ ಇಲ್ಲ ಮನೆ ಕೆಲಸ ಮಾಡ್ಬೇಕಂದ್ರೆ ಸುಮಾರು ಸಲ ನಾವು ಬಗ್ತಾ ಇರ್ತೀವಿ. ಹಾಗೆ ಬಗ್ಗಿ ಸಾಮಾನ್ ತಗೊಳ್ಳೋದಾಗ್ಲಿ ಇಲ್ಲ ಬಗ್ಗಿ ಮತ್ತೊಂದ್ ಕೆಲಸ ಮಾಡೋದಾಗ್ಲಿ ಮಾಡ್ತಾನೆ ಇರ್ತೀವಿ. ಸೊ ನಮಗೆ ಸಹಜವಾಗಿ ಒಂದೇ ಪ್ರಶ್ನೆ ಬರೋದು, ನಾನ್ ಮನೆ ಕೆಲಸ ಇಷ್ಟೆಲ್ಲಾ ಮಾಡ್ತೀನಿ, ಆದ್ರೂ ನನಗೆ ಯಾಕೆ ಮಂಡಿ ನೋವು ಬರುತ್ತೆ, ಕಾಲ್ ನೋವು ಬರುತ್ತೆ, ಸೊಂಟ ಕೂಡ ನೋವು ಬರುತ್ತೆ, ಇಷ್ಟೆಲ್ಲ ಮನೆ ಕೆಲಸ ಮಾಡಿದ್ರು ನೋವು ಯಾಕೆ ಅಂತ ಡಾಕ್ಟರ್ ಹತ್ರ ಸುಮಾರು ಸಲ ಈ ಪ್ರಶ್ನೆನ ನಾವು ಮುಂದಿಟ್ಟಿರ್ತೀವಿ. ಇದಕ್ಕೆ ಉತ್ತರ ಒಂದೇ, ಮನೆ ಕೆಲಸ ಮಾಡ್ಬೇಕಾದ್ರೆ ನಾವು ಕಾನ್ಶಿಯಸ್ಲಿ ನಮ್ಮ ಮೈ ಮೇಲೆ ಅಂದ್ರೆ ನಮ್ಮ ಅಂಗಾಂಗಗಳ ಮೇಲೆ ನಾವು ಫೋಕಸ್ ಮಾಡಿರಲ್ಲ, ಹೇಗೋ ಒಂದನ್ನ ಮಾಡಿರ್ತೀವಿ. ಈಗ ಬಗ್ಬೇಕಾದ್ರೆ ಕಾನ್ಶಿಯಸ್ಲಿ ಅಂದ್ರೆ ನೀವು ಯೋಚನೆ ಮಾಡಿ ಬಗ್ಗೋದು ಇದೇ ರೀತಿ ಅಂತ ಹೇಳಿ ಬಗ್ಗಿರ್ತೀವ, ಇಲ್ಲ ನಾನು ಇನ್ನೇನೋ ಕೆಲಸ ಮಾಡ್ಬೇಕಂದ್ರೆ ನಾನು ಸ್ಟ್ರೆಚ್ನ ಹೀಗೆ ಮಾಡ್ಬೇಕು ಅಂತ ಅನ್ಕೊಂಡ್ ಮಾಡ್ತೀವ? ಇಲ್ಲ, ಆ ಕೆಲಸ ಮಾಡ್ಬೇಕು, ಹಾಗಾಗಿ ಏನೋ ಒಂದನ್ನ ಮಾಡಿ ಆ ಕೆಲ್ಸದಿಂದ ಮುಗಿಸಿ ಆಚೆ ಬಂದಿರ್ತೀವಿ. ಸೊ ಅದನ್ನ ಅದನ್ನ ನಾವು ವ್ಯಾಯಾಮ ಅಂತ ಕರೆಯೋದಿಕ್ ಸಾಧ್ಯನೇ ಇಲ್ಲ. ಮತ್ತೆ ಏನ್ ಮಾಡ್ಬೇಕು? ವ್ಯಾಯಾಮ ಅಂದ್ರೆ ಮನೆ ಕೆಲ್ಸನ ಸೆಪರೇಟ್ ಆಗಿ ಸೈಡ್ಗಿಟ್ಟು ನಾನು ನನ್ನ ಶರೀರದ ಮೇಲೆ ಏನನ್ನ ಪ್ರಾಕ್ಟೀಸ್ ಮಾಡ್ತೀನಿ, ಅದು ಹತ್ತು ನಿಮಿಷ ಆಗಿರ್ಬೋದು, ಕಾಲ್ ಗಂಟೆ ಆಗಿರ್ಬೋದು, ಗಂಟೆಗಟ್ಲೆ ಕೂಡ ಆಗಿರ್ಬೋದು. ಸೊ ಸೆಪರೇಟ್ ಆಗಿ ಫೋಕಸ್ ಮಾಡಿ, ಅಂದ್ರೆ ನಾನು ಇವಾಗ ಇದೊಂದನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾಗ ವ್ಯಾಯಾಮನ ಕಂಪ್ಲೀಟ್ ಫೋಕಸ್ ನಾನು ಬ್ರೀದಿಂಗ್ ಮೇಲ್ ಮಾಡಿರ್ತೀನಿ, ಹಾಗೆ ಮಾಡ್ತಾ ಇರೋ ಒಂದು ಪೋಸ್ಚರ್ ಮೇಲ್ ಮಾಡಿರ್ತೀನಿ, ಮಾಡ್ತಾ ಇರೋ ಒಂದು ಎಕ್ಸಸೈಸಸ್ನ ಕರೆಕ್ಟ್ ಆಗಿ ಮಾಡೋ ಒಂದು ಪ್ರಯತ್ನದಲ್ಲಿರ್ತೀನಿ. ಅದನ್ನೇ ನಾವು ವ್ಯಾಯಾಮ ಅಂತ ಕರೆಯೋದು. ಸೊ ನೀವು ನಿಮಗೆ ಅಂತ ಸಮಯ ಕೊಟ್ಟು ಮಾಡೋ ಒಂದು ವ್ಯಾಯಾಮನೇ ನಿಮ್ಮ ಶರೀರದ ಮೇಲೆ ಪರಿಣಾಮ ಮಾಡೋ ಅಥವಾ ಪರಿಣಾಮ ಬೀಳೋ ಒಂದು ಎಕ್ಸಸೈಸ್ ಅಂತ ನಾವು ಕರಿಬೋದು. ಸೊ ಇವತ್ತು ಕಾಲ್ಗಳಿಗೆ ಅಂದ್ರೆ ನಮ್ಮ ಮಂಡಿ ನೋವು ಸಹಜ ಆಗೋಗಿದೆ ವಯಸ್ಸಾಗ್ತಾ ಆಗ್ತಾ. ಈಗ ವಯಸ್ಸಾಗ್ಲೇಬೇಕು ಅಂತ ಏನೂ ಇಲ್ಲ, ನಾವೆಲ್ಲರೂ ಕಂ ಎಷ್ಟೊತ್ತು ಸಿಸ್ಟಮ್ ಮುಂದೆ ಕೂತು ಇಲ್ಲ ಮತ್ತೊಂದು ಕೆಲ್ಸದ ಮುಂದೆ ಅಂತ ಕೂತು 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 ಕಾಲ್ ನೋವು ಬರ್ತಿದೆ, ಸೊಂಟ ನೋವು ಬರ್ತಿದೆ, ಸೊ ಪಾದ ಕೂಡ ನೋವು ಬರ್ತಿದೆ, ಕೆಲವೊಬ್ರಿಗೆ ಜೋಮ್ ಹಿಡಿತಾ ಇದೆ. ಸೊ ಇಲ್ಲಿ ಯಾತಕ್ಕೆ ಈ ರೀತಿ ನೋವುಗಳು ಬರ್ತಾ ಇದೆ? ಯಾತಕ್ಕೆ ಅಂದ್ರೆ ಕೂತು ಕೂತು ಆಕ್ಸಿಜನ್ ಎಷ್ಟ್ ಮಟ್ಟಿಗೆ ಹೋಗ್ತಾ ಇದೆ, ಆಮ್ಲಜನಕ ಸರಿಯಾಗಿ ನಮ್ಮ ಶರೀರದ ಒಳಗೆ ಸಂಚಾರ ಮಾಡೋದು ಕಮ್ಮಿ ಆಗಿದೆ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್, ರಕ್ತ ಸಂಚರಣೆ ಕೂಡ ತುಂಬಾ ಕಮ್ಮಿಯಾಗಿ ಫ್ಲೋ ಆಗ್ತಾ ಇದೆ. ಇಲ್ಲ ನಾನು ಕುತ್ಕೊಂಡಿದ್ದೀನಿ, ಎದ್ದಿದ್ದೀನಿ, ನಿಂತ್ಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ ಅಂದಿದ ತಕ್ಷಣ ಆಕ್ಸಿಜನ್ ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ ಸರ್ಕ್ಯುಲೇಟ್ ಆಗ್ತಿದೆ ಅಂತ ಅಲ್ಲ. ಎಕ್ಸಸೈಸ್ ಮಾಡಿದಾಗ ನಾವು ಆ ಒಂದು ಮಸಲ್ ಮೇಲೆ ಒತ್ತಡ ಕೊಡ್ತೀವಿ ಅಲ್ಲ, ಆ ಒತ್ತಡ ಕೊಟ್ಟಾಗ್ಲೇನೆ ಅಲ್ಲಿ ಪ್ರಾಪರ್ ಆಗಿ ಆಕ್ಸಿಜನ್ ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋ ಒಂದು ಆ ಪಾಸಿಬಿಲಿಟೀಸ್ ಹೆಚ್ಚಾಗೋದು. ಸೊ ಇವತ್ತಿನ ವಿಷಯ ಕೂಡ ಇದೇನೆ, ನಮ್ಮ ಲೋಯರ್ ಬಾಡಿ ಅಂದ್ರೆ ಕಾಲ್ಗಳಿಗೆ ಸಿಂಪಲ್ ಆಗಿ ಎಕ್ಸಸೈಸಸ್ ಹೇಗ್ ಮಾಡೋದು ಅಂತ ನೋಡೋಣ. ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ವಿಷಯ, ಇವತ್ತಿನ ಎಕ್ಸಸೈಸ್ ಶುರು ಮಾಡೋಣ. ಸೊ ಯೂಶಲ್ ಆಗಿ ನಾವು ಮನೆಯಲ್ಲಿ ಎಷ್ಟೊಂದ್ಸಲ ನೋಡಿರ್ತೀವಿ, ಕೆಳಗಡೆ ಏನೋ ಒಂದು ವಸ್ತು ಅಂದ್ರೆ ಕೆಳಗಡೆ ಬಟ್ಟೆ ಬಿದ್ದಿರತ್ತೆ, ಅದನ್ನ ನಾವು ಒಬ್ರೊಬ್ರು ಒಂದೊಂದ್ ರೀತಿಯಲ್ಲಿ ತೆಗಿತೀವಿ. ಕೆಲವೊಬ್ರು ಬಗ್ಗಿ ಬಟ್ಟೆನ ಕೈಗೆ ತಗೊಳ್ತಾರೆ, ಕೆಲವೊಬ್ರು ಈಸಿಯಾಗಿ ಕಾಲಿಂದಾನೇ ಬಟ್ಟೆನ ಕೈಗೆ ತಗೊಳ್ಬಿಡ್ತಾರೆ. ಸೊ ಇದೆರಡರಲ್ಲಿ ಸರಿ ಯಾವುದು ತಪ್ಪು ಯಾವುದು, ಎರಡೂ ಕೂಡ ಸರಿನೇ. ಸೊ ಆ ಒಂದು ಸಮಯಕ್ಕೆ ನಾವು ಎಷ್ಟು ಫಾಸ್ಟ್ ಆಗಿ ಕೆಲಸ ಮಾಡ್ಬೇಕು ಅನ್ನೋದನ್ ಮೇಲೆ ನಾವು ಫೋಕಸ್ ಮಾಡಿದಾಗ ಆ ಬಟ್ಟೆ ನಮ್ ಕೈಯಲ್ಲಿ ಆ ರೀತಿಯಲ್ಲಿ ಬಂದಿರುತ್ತೆ. ಸೊ ಇವತ್ತು ನಾವು ಫೋಕಸ್ ಮಾಡಿ ಇದನ್ನ ಯಾವ್ಯಾವ ರೀತಿ ನಾವು ಎಕ್ಸಸೈಸ್ ಮಾಡಿ ಕೈಗೆ ಈ ಬಟ್ಟೆನ ತಗೋಬಹುದು ಅಂತ ನೋಡೋಣ. ಸೊ ನಮ್ಮ ಮೊದಲನೇ ವೇರಿಯೇಷನ್, ಯೂಶಲ್ ಆಗಿ ಆ, ಯಾರು ತುಂಬಾ ಫೋಕಸ್ ಮಾಡ್ತಾ ಇರ್ತಾರೋ, ಸೊಂಟಕ್ಕೆ ಎಕ್ಸಸೈಸ್ ಮಾಡ್ಬೇಕು ಅಂತ ಹೇಳ್ತಾರೋ ಅವ್ರು ಎಲ್ರು ಬಟ್ಟೆ ಕೆಳಗಡೆ ಬಿದ್ದಾಗ ಸೊಂಟನ ಬಗ್ಸಿನೇ ಬಟ್ಟೆ ತೆಗೆಯೋದು. ಸೊ ಇವತ್ತಿನ ನಮ್ಮ ಮೊದಲನೆಯ ವೇರಿಯೇಷನ್ ಕೂಡ ಇದೇನೆ. ಸೊ ನಮ್ಮ ಲೋಯರ್ ಬ್ಯಾಕ್ ಯೂಸ್ ಮಾಡೋಣ, ಈ ಬಟ್ಟೆನ, ಈ ವಸ್ತ್ರನ ನಮ್ಮ ಕೈಗಳಿಗೆ ತಗೊಳ್ಳೋದಿಕ್ಕೆ. ಸೊ ನಾವು ಯಾವಾಗ್ಲೇ ಬಗ್ಗೋ ಒಂದು ಪ್ರಯತ್ನ ಮಾಡಿದಾಗ ನಿಮ್ಮ ಅಪ್ಪರ್ ಬಾಡಿನ ಈ ರೀತಿ ಬಗ್ಗಿಸಿ ದಯವಿಟ್ಟು ಬಟ್ಟೆನ ಅಥವಾ ಯಾವುದೇ ವಸ್ತುನ ತಗೊಳಕ್ ಹೋಗ್ಬೇಡಿ. ಯಾವತ್ತು ನಾವು ನಮ್ಮ ಅಪ್ಪರ್ ಬ್ಯಾಕ್ ನ ಯೂಸ್ ಮಾಡಬಾರ್ದು, ಯಾವಾಗ್ಲೂ ನಮ್ಮ ಸೊಂಟನೇ ನಾವು ಯೂಸ್ ಮಾಡ್ಬೇಕು. ಸೊ ಹೇಗೆ ಮಂಡಿನ ಸ್ವಲ್ಪ ಬಗ್ಗಿ ಸೊಂಟನ ಹಿಂದಕ್ಕೆ ತಗೊಂಡಾಗ ನಮ್ಮ ಶರೀರ ಅಪ್ಪರ್ ಬಾಡಿ ಏನಿದೆಯೋ ಮೇಲ್ಗಡೆ ಇರೋ ಶರೀರ ಕೆಳಗಡೆ ಬಗ್ಗೆ ಬಗ್ಗುತ್ತೆ, ಅಂದ್ರೆ ನಮ್ಮ ಎದೆ ಭಾಗ ಕೆಳಗಡೆ ಹೋಗುತ್ತೆ, ಬಟ್ಟೆ ಈಸಿಯಾಗಿ ತಗೋಬಹುದು. ಸೊ ನಮ್ಮ ಫಸ್ಟ್ ವೇರಿಯೇಷನ್ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಈಸಿಯಾಗಿ ಮಾಡಿ, ಮಂಡಿನ ಸ್ಲೈಟ್ ಆಗಿ ಬಗ್ಗಿ ಮುಂದಕ್ಕೆ ತೆಗಿ, ನಿಮ್ಮ ಸೊಂಟನ ಹಿಂದಕ್ಕೆ ತಗೊಂಡು ಕೈನ ಕೆಳಗಡೆ ತಗೊಂಡು ಮತ್ತೆ ಮೇಲ್ ಬನ್ನಿ. ಹಾಕಿ ಇದನ್ನೇ ಕಂಟಿನ್ಯೂ ಮಾಡೋಣ. ಫೈವ್ ಫೈವ್ ಕೌಂಟ್ಸ್. ಟೂ, ನಿಧಾನವಾಗಿ ಮಾಡಿ. ಪ್ರತಿಯೊಂದು ಮಾಡೋ ಎಕ್ಸಸೈಸ್ ನಿಮ್ಮ ಬ್ರೀತಿಂಗ್ ಜೊತೆಗೆ ಸಿಂಕ್ ಆಗ್ಬೇಕು. ಅಂದ್ರೆ ಇಲ್ಲಿ ನಾನು ಬ್ರೀದಿಂಗ್ ತಗೊಳ್ತಾ ಇದ್ದೀನಿ, ಉಸಿರಾಟ ತಗೊಂಡು ನಿಧಾನವಾಗಿ ಕೆಳಗಡೆ ಹೋಗಿ ಮೇಲ್ಗಡೆ ಬಂದು ಉಸಿರಾಟ ಬಿಡ್ತಾ ರಿಲ್ಯಾಕ್ಸ್ ಮಾಡಿ ಮತ್ತೆ ನನ್ನ ನೆಕ್ಸ್ಟ್ ಬ್ರೀದಿಂಗ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ. ಬನ್ನಿ ಕಂಟಿನ್ಯೂ ಮಾಡೋಣ.
Very good. ನೋಡಿ, ನನ್ನ ಬೆನ್ನು ನೇರವಾಗೇ ಇದೆ, ಬೆನ್ನು ಬಗ್ಗಿಲ್ಲ. ಸೊ ಇದೇ ರೀತಿ ನೀವು ಬಗ್ಬೇಕಾದ್ರೆ ನಿಮ್ಮ ಅಪ್ಪರ್ ಬಾಡಿ ಪಾಶ್ಚರ್ ಇರಬೇಕು. ಬನ್ನಿ, ಅಂಡ್ ಫೈವ್. ಸೊ ನಾನ್ ಮಾಡ್ತಾ ಇರೋದು ಸದ್ಯಕ್ಕೆ ಫೈವ್ ಕೌಂಟ್ಸ್ ಮಾತ್ರ. ಪ್ರತಿಯೊಂದು ವರ್ಕೌಟ್, ಪ್ರತಿಯೊಂದು ಎಕ್ಸಸೈಸ್, ಪ್ರತಿಯೊಂದು ಆಸನ ಪಾಶ್ಚರ್ನ ನೀವು ಟೆನ್ ಟೆನ್ ಕೌಂಟ್ಸ್ ಅಂತ ಮಾಡಿದ್ರೆ ಫ್ಲೆಕ್ಸಿಬಿಲಿಟಿ ಇನ್ಕ್ರೀಸ್ ಚೆನ್ನಾಗಾಗತ್ತೆ. ಸೊ ಟೈಮ್ ಅಭಾವದಿಂದ ನಾನು ಫೈವ್ ಫೈವ್ ಕೌಂಟ್ಸ್ ಮಾತ್ರ ನಾನ್ ತೋರಿಸೋದು. ಬನ್ನಿ, ಇದು ನಮ್ಮ ಫಸ್ಟ್ ವೇರಿಯೇಷನ್ ಆಯ್ತು. ಈಗ ಸೆಕೆಂಡ್ ವೇರಿಯೇಷನ್. ಸೋಂಬೇರಿಗಳು ಹೇಗ್ ತಗೊಳ್ತಾರೆ? ನೀಟಾಗಿ ಬಗ್ಗೋದಲ್ದಲೆ ಕಾಲಿಂದಾನೇ ತಗೋಬಿಡ್ತಾರೆ. ಸೊ ಸೋಂಬೇರಿತನ ಅಲ್ಲ ಅದು, ಅವರು ಅವರ ಕಾಲ್ಗಳಿಗೆ ಎಕ್ಸಸೈಸ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾವು ನಮ್ಮ ಮಂಡಿಗೆ ಹಾಗೆ ನಮ್ಮ ಕಾಲಿನ ಬೆರಳುಗಳಿಗೆ ಎಕ್ಸಸೈಸ್ ಮಾಡೋಣ. ಸೊ ಈ ಎಕ್ಸಸೈಸ್ ಇಂದ ಏನಾಗೋಗುತ್ತೆ, ಕಾಲ್ಗಳಲ್ಲಿ ನಮ್ಮ ಮಂಡಿ, ಮೊಣಕಾಲು ಹಾಗೆ ಕಾಲಿನ ಬೆರಳಲ್ಲಿ strength ಜಾಸ್ತಿ ಆಗುತ್ತೆ. ಬಟ್ಟೆನ ಸುಮ್ನೆ ಹೀಗ್ ಮುಟ್ಟಿ ತಗೊಳಕ್ ಆಗಲ್ಲ ಅಲ್ವಾ, ಕಾಲಿನ ಬೆರಳುಗಳಿಂದ ಗಟ್ಟಿಯಾಗಿ ಬಟ್ಟೆನ ಹಿಡ್ಕೋಬೇಕಾಗತ್ತೆ. ಸೊ ಹಿಡ್ದಾಗ ಏನಾಗತ್ತೆ, ನಮ್ಮ ಕಾಲಿನ ಬೆರಳುಗಳು ಆಕ್ಷನ್ ಆಗ್ತಾ ಇದೆ. ಸೊ ಅಲ್ಲಿ ಆಕ್ಸಿಜನ್ ಹಾಗೆ ರಕ್ತ ಸಂಚರಣೆ ಇಂಪ್ರೂವ್ ಆಗೋದಿಕ್ಕೆ ನಾವು ಅಲ್ಲಿ ಅವಕಾಶ ಕೊಡ್ತಾ ಇದೀವಿ. ಬನ್ನಿ, ಬಟ್ಟೆನ ಗಟ್ಟಿಯಾಗಿ ಕಾಲಿನ ಬೆರಳಲ್ಲಿ ಇಟ್ಕೊಂಡು ಮಂಡಿನ ಈಗ ನೇರವಾಗಿ ತಗೊಳ್ಳಿ. ಮಂಡಿ ನೇರವಾಗಿ ತಗೊಂತಾ ಇದ್ದಾಗ ನಾವು ಎಕ್ಸಸೈಸ್ ಮಾಡ್ತಾ ಇರೋದೇ ನಮ್ಮ ತೊಡೆ ಭಾಗಕ್ಕೆ, ಮಂಡಿ ಭಾಗಕ್ಕೆ, ಹಾಗೆ ಮೊಣಕಾಲು ಸ್ಟ್ರೆಚ್ ಕೂಡ ಆಗ್ತಾ ಇದೆ, ಹಾಗೆ ಕಾಲಿನ ಬೆರಳು ಕೂಡ. ಸೊ ಮೇಲ್ ತಗೊಳ್ಳಿ, ಬಟ್ಟೆನ ಸೈಡ್ ಇಂದ ತಗೊಂಡು ಕೈಯಲ್ಲಿ ಇಟ್ಕೊಂಡು ಮತ್ತೆ ಡ್ರಾಪ್ ಮಾಡಿ. ಸೊ ಈಗ ರೈಟ್ ಲೆಗ್ ಇಂದ ಶುರು ಮಾಡೋಣ. ಬಲ್ಗಾಲಿಂದ ಮೇಲಕ್ಕೆ ತಗೊಳ್ಳಿ, ಡ್ರಾಪ್ ಮಾಡಿ. Very good. ಮೇಲಕ್ಕೆ ತಗೊಳ್ಳಿ, ಹಾಗೆ ಡ್ರಾಪ್ ಮಾಡಿ. ಸೊ ಮೇಲ್ ತಗೋಬೇಕಾದ್ರೆ ಯಾರಿಗಾದ್ರೂ ಹೊಟ್ಟೆ ಅಡ್ಡ ಬರ್ತಿದೆ ಅಂತ ಅನ್ಸಿದ್ರೆ ಹೊಟ್ಟೆನ ಮುಂದೆ ಬಿಡಕ್ ಹೋಗ್ಬಿಡಿ, ಸ್ವಲ್ಪ ಹೊಟ್ಟೆನ ಒಳಗಡೆ ಎಳ್ಕೊಳ್ಳಿ. ಒಳಗಡೆ ಎಳ್ಕೊಂಡಾಗ ನಮ್ಮ ಕೋರ್ ಮಸಲ್ಸ್ ಮೇಲ್ ಕೂಡ ನಾವು ವರ್ಕ್ ಮಾಡ್ತಾ ಇರ್ತೀವಿ. ಬನ್ನಿ, three, good, four and five. ಆಯ್ತು, ಕೌಂಟ್ ಕಂಪ್ಲೀಟ್ ಆಯ್ತು. ಈಗ ನಮ್ಮ ಎಡಗಾಲಿನ ವರ್ಕೌಟ್ ಮಾಡೋಣ. ಸೊ ಮತ್ತೆ ಎಡಗಾಲಿನ ಕೆಳಗಡೆ ಹಾಕ್ತೀವಿ, ಮಂಡಿ ನೇರವಾಗಿ ಮೇಲ್ ಬರ್ಲಿ, ಕೈ ಸೈಡ್ ಇಂದ ಬಟ್ಟೆಗಳನ್ನ ತಗೊಂಡು ಮತ್ತೆ ಡ್ರಾಪ್ ಮಾಡಿ. ಇದನ್ನೇ ಕಂಟಿನ್ಯೂ ಮಾಡೋಣ. Two, three four and five. So ನೀವು ನೋಡ್ತಾ ಇದ್ದಾಗೆ ಬಟ್ಟೆ ಕೂಡ ಕೈಗೆ ಬಂದು ಸೇರ್ತು. ಅದರಲ್ಲೂ ಒಂದೇ ಕಾಲಿಂದ ಬಟ್ಟೆನ ತೆಗ್ದು ತೆಗ್ದು ಕಾಲ್ಗಳಿಗೂ ನೀವು strength ಅಂದ್ರೆ ಅಲ್ಲಿ ವ್ಯಾಯಾಮನ ಮಾಡೋದ್ರಿಂದ ಮಾಡ್ ಮಾಡಿದ್ರಿ, ಅದ್ ಜೊತೆಗೆ ನೀವು ಬ್ಯಾಲೆನ್ಸಿಂಗ್ ಕೂಡ ಮಾಡ್ತಾ ಇದ್ದೀರಾ. ಸೊ ಒಂದೇ ಕಲ್ಲಲ್ಲಿ ಸುಮಾರು ಹಕ್ಕಿನ ಹೊಡಿತಾ ಇದ್ದೀರಾ. ಸೊ ಇದೇ ರೀತಿ ಫೈವ್ ಕೌಂಟ್ಸ್ ನ ಟೆನ್ ಕೌಂಟ್ಸ್ ಮಾಡಿ, ಟೆನ್ ಕೌಂಟ್ಸ್ ನ ಟ್ವೆಂಟಿ ಕೌಂಟ್ಸ್ ಮಾಡಿ ದಿನನಿತ್ಯ ಪ್ರಾಕ್ಟೀಸ್ ಮಾಡೋದ್ರಿಂದ ಕಾಲ್ಗಳಲ್ಲಿ ಬಲ, ರಕ್ತ ಚಲನೆ ಹಾಗೂ ಆಮ್ಲಜನಕ ಪ್ರತಿಯೊಂದು ಹೆಚ್ಚುಗೊಳಿಸುತ್ತೆ. ಕಾಲು ಆರಾಮಾಗಿ ಓಡೋ ರೀತಿಗೆ ಪ್ರಿಪೇರ್ ಆಗೋಗುತ್ತೆ. ಇದು ನಮ್ಮ ಎರಡನೇ ವೇರಿಯೇಷನ್ ಆಯ್ತು. ಈಗ ಮೂರನೇ ವೇರಿಯೇಷನ್. ಇದನ್ನ ತುಂಬಾ ಕಮ್ಮಿ ಜನ ಮಾತ್ರ ಇದನ್ನ ಮಾಡೋದು. ಕೆಳಗಡೆ ಬಟ್ಟೆ ಬಿದ್ದಿದ್ದಾಗ ಯೂಶುವಲ್ ಆಗಿ ನಾವೆಲ್ಲರೂ ಬಗ್ತೀವಿ ಅಥವಾ ಮುಂದೆಯಿಂದ ತಗೊಳ್ತೀವಿ. ಎಷ್ಟು ಜನ ಹಿಂದೆಯಿಂದ ಬಟ್ಟೆನ ತೆಗಿತಾರೆ? ತುಂಬಾ ಕಮ್ಮಿ ಅಂತ ಅನ್ಕೊಂತೀವಿ, ತುಂಬಾ ರೇರ್ ಆಗಿರೋ ಪೀಪಲ್ ಮಾತ್ರ. ಸೊ ಇವತ್ತಿನ ಮೂರನೇ ವೇರಿಯೇಷನ್ ಇದೆ. ಈಗ ಮಂಡಿನ ಬಗ್ ಬಗ್ಗಿಸ್ತೀವಿ, ಆದ್ರೆ ಕಾಲ್ನ ಹಿಂದೆಯಿಂದ ತಗೊಳ್ತೀವಿ. ಸೊ ಈ ರೀತಿ ಮಾಡ್ತಾ ಇರೋದ್ರಿಂದ ನಾವು ನಮ್ಮ ಮೊಣಕಾಲ್ನ ಸ್ಟ್ರೆಚ್ ಮಾಡ್ತಾ ಇದೀವಿ, strength ಟೋ ಮೇಲೆ, ಕಾಲಿನ ಬೆರಳ ಮೇಲೆ ಇನ್ನೂ ಸ್ಟ್ರಾಂಗ್ ಮಾಡ್ತಾ ಇದೀವಿ. ನಮ್ಮ ತೊಡೆ ಕೂಡ ಸೂಪರ್ ಆಗಿ ಇಲ್ಲಿ ವರ್ಕ್ ಆಗ್ತಾ ಇದೆ. ತೊಡೆ ವರ್ಕ್ ಆಗ್ತಿದೆ ಅಂದ್ರೆ ಅರ್ಥ ತೊಡೆ ಹಿಂಭಾಗ ಕೂಡ ವರ್ಕ್ ಆಗ್ತಿದೆ. ಅದ್ರ ಜೊತೆಗೆ ನಮ್ಮ ಕಾಫ್ ಮಸಲ್, ಸೊ ಕಂಪ್ಲೀಟ್ ಆಗಿ ನಿಮ್ಮ ಲೆಗ್ಗೆ ಇಲ್ಲಿ ವ್ಯಾಯಾಮ ಆಗ್ತಾ ಇದೆ. ಇಟ್ಸ್ ಇದನ್ನ ಸೂಪರ್ ವರ್ಕೌಟ್ ಅಂತ ಕರಿತೀವಿ. ಬನ್ನಿ ಶುರು ಮಾಡೋಣ ಜೊತೆಗೆ. One, two, three, four and five. ನಾನು ಎಡಗಾಲ್ ಮೇಲೆ ಆಯ್ತು ವ್ಯಾಯಾಮ, ಈಗ ಬಲ್ಗಾಲ್ ಮೇಲೆ ಕೂಡ ಅದನ್ನೇ ರಿಪೀಟ್ ಮಾಡ್ತೀನಿ. One, two, three, four, ಆರಾಮಾಗಿ ಮಾಡಿ, ಅರ್ಜೆಂಟ್ ಏನೂ ಇಲ್ಲ. And five. So ನಮ್ಮ ಮೂರನೇ ವೇರಿಯೇಷನ್ ಕೂಡ ಆಯ್ತು. ಇಷ್ಟೊತ್ತಿಗೆ ನೀವು ಆ ಮೂರ್ ವೇರಿಯೇಷನ್ ಕೂಡ ಮಾಡಿದ್ರೆ ಸೊ ನಿಮ್ಗೆ ಆಲ್ರೆಡಿ ಫೀಲ್ ಆಗ್ತಾ ಇರುತ್ತೆ, ಸ್ವಲ್ಪ ನಿಮ್ಮ ಮಸಲ್ ಸ್ಟ್ರಾಂಗ್ ಆಗ್ತಾ ಇದೆ. ಅಂದ್ರೆ ಹಂಗ್ ಸ್ಟ್ರಾಂಗ್ ಆಗ್ತಿದೆ ಅಂತ ಅಲ್ಲ, ಮಸಲ್ ಮೇಲೆ ಕೆಲಸ ಮಾಡೋದಿಕ್ ಶುರು ಮಾಡಿದೆ, ಮಸಲ್ ಸ್ವಲ್ಪ ಸ್ಟಿಫ್ನೆಸ್ ನ ರಿಲೀಸ್ ಮಾಡಿದೆ, ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಬರ್ತಾ ಇದೆ ಅನ್ನೋ ಫೀಲಿಂಗ್ ಪ್ರತಿ ಫಸ್ಟ್ ಸೆಷನ್ ಇಂದಾನೇ ಇದು ಶುರು ಆಗುತ್ತೆ. ಯಾತಕ್ಕೆ ಅಂದ್ರೆ ನೀವು ನಿಮ್ಮ ಮಸಲ್ ಮೇಲೆ ವರ್ಕ್ ಮಾಡೋದಿಕ್ ಶುರು ಮಾಡಿರೋದಕ್ಕೆ. ಬನ್ನಿ ನಮ್ಮ ನಾಲ್ಕನೇ ಹಾಗೆ ಕೊನೆ ವೇರಿಯೇಷನ್, ಈ ಒಂದು ವಸ್ತ್ರನ ತಗೊಳ್ಳೋದು ಹೇಗೆ ಅಂತ ನೋಡೋಣ. ಇಷ್ಟೊತ್ತು ಮಂಡಿ ಮುಂದೆ ಬಂತು, ಹಾಗೆ ಕಾಲ್ ಹಿಂದೆ ಹೋಯ್ತು. ಈಗ ಸೈಡ್ ತಗೊಳ್ಳೋಣ. ಈ ಒಂದು ವೇರಿಯೇಷನ್ ಕೂಡ ತುಂಬಾ ಕಮ್ಮಿ ಜನ ಮಾಡಿರ್ತಾರೆ. ಯಾವ್ದಾದ್ರೂ ಒಂದು ವಸ್ತ್ರನ ಕೆಳಗಡೆ ಬಿದ್ದಿರೋ ಒಂದು ಆಬ್ಜೆಕ್ಟ್ ನ ಮೇಲ್ ತಗೊಳ್ಳೋದಿಕ್ಕೆ ಅಂತ. ಹೇಗೆ ಕಾಲಲ್ಲಿ ಮತ್ತೆ ಬೆರಳುಗಳಲ್ಲಿಂದ ಗಟ್ಟಿಯಾಗಿ ಇಟ್ಕೊಂಡು ಈಗ ಮಂಡಿನ ಸೈಡ್ ತಗೊಂಡು ಹೋಗಿ ಈಗ ವಸ್ತ್ರನ ಸೈಡಿಂದಾನೇ ತಗೊಳ್ತೀವಿ. ಇದು ಕೂಡ strength ಜೊತೆಗೆ ಫ್ಲೆಕ್ಸಿಬಿಲಿಟಿ ಜೊತೆಗೆ ನಿಮ್ಮ ಬ್ಯಾಲೆನ್ಸ್ ನ ಇಂಪ್ರೂವ್ ಮಾಡ್ತಾ ಇದೆ. ಬನ್ನಿ ಜೊತೆಗ್ ಮಾಡೋಣ. ವಸ್ತ್ರ ಇಟ್ಕೊಳ್ಳಿ, ಮಂಡಿನ ಸೈಡ್ ತಗೊಂಡು ಕಾಲ್ಗಳನ್ನ ನಿಮ್ ಪಾದಗಳನ್ನ ಸೈಡಿನ ತಗೊಂಬಂದು ಕೈಗಿಟ್ಕೊಂಡು ಮತ್ತೆ ಡ್ರಾಪ್ ಮಾಡಿ. Very good. ಜೊತೆಗೆ ಮಾಡೋಣ. ಟೂ ತ್ರೀ ಫೋರ್, ಹಾಗೆ last count five. Very good, super. ಬಲ್ಗಾಲ್ ಮೇಲಾಯ್ತು, ಈಗ ಮೈ ನನ್ನ ಎಡಗಾಲ್ ಮೇಲೆ. ಸೊ ಮತ್ತೆ ತಗೊಳ್ಳೋಣ, ಮಂಡಿನ ಸೈಡ್ಗೆ ಹಾಕಿ ಪಾದ ಸೈಡ್ಗೆ ಬರ್ಲಿ, ಬಟ್ಟೆ ತಗೊಂಡು ಮತ್ತೆ ಡ್ರಾಪ್ ಮಾಡಿ. Very good. Two three four and five. So ಈಗ ನೀವು ನೋಡ್ದಂಗೆ ನಾಲ್ಕು ವೇರಿಯೇಷನ್ ಮಾಡಿದ್ವಿ. ಸೊ ಇದೇ ರೀತಿ ನಿಮ್ಗೆ ಇನ್ನೊಂದು ವೇರಿಯೇಷನ್ ಇದು ಕೂಡ ಹೀಗೂ ಕೂಡ ಮಾಡ್ಬೋದು ಅಂತ ಅನ್ಸುತ್ತೆ, ದಯವಿಟ್ಟು ಅದನ್ನು ಕೂಡ ಮಾಡಿ. ನಮಗ್ ಬೇಕಾಗಿರೋದು ಅಟ್ the end ಏನು, ನಮ್ಮ ಮಸಲ್ ಮೇಲೆ ನಾವು ಮಾಡ್ತಾ ಇರೋ ವ್ಯಾಯಾಮ ವರ್ಕ್ ಆಗ್ಬೇಕು, ಹಾಗೆ ನಮ್ಮ ಬಾಡಿಯಲ್ಲಿ ಹೆಲ್ತ್ ಅಲ್ಲಿ ಎಲ್ಲವುದ್ರಲ್ಲೂ ನಾವು ಇಂಪ್ರೂವ್ಮೆಂಟ್ ನೋಡ್ಬೇಕು. ಸೊ ಇದೇ ರೀತಿ ಎಕ್ಸಸೈಸ್ ಜೊತೆಗೆ ಪ್ರತಿಯೊಂದು ಎಪಿಸೋಡಲ್ಲೂ ಬರ್ತಾ ಇರ್ತೀನಿ, ಪ್ರತಿಯೊಂದು ಲೈವ್ ಸೆಷನ್ ಅಲ್ಲೂ ಬರ್ತಾ ಇರ್ತೀನಿ. ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಆ ವ್ಯಾಯಾಮ ಒಂದು ಕಂಪಲ್ಷನ್ ಅಂದ್ರೆ ಫೋರ್ಸ್ಫುಲಿ ಮಾಡಿದ್ರೆ ಯಾವ ಅರ್ಥ ಇಲ್ಲ. ಯಾತಕ್ಕೆ ಅಂದ್ರೆ ಸುಮ್ಮನೆ ಏನೋ ಮಾಡ್ಬೇಕು ಅಂತ ಮಾಡ್ತೀವಿ, ಆದ್ರೆ ಹೆಲ್ತ್ನ ಮುಂದೆ ಇಟ್ಕೊಂಡು ಹೆಲ್ತ್ ನಿಜವಾಗ್ಲೂ ನನ್ಗೆ ಇಂಪ್ರೂವ್ ಆಗ್ಬೇಕು ಅನ್ನೋ ಒಂದು ಆ ಮನ ದಿಟ್ಟವಾಗಿ ಇಟ್ಕೊಂಡು ಮಾಡಿದ್ರೆ ಪ್ರತಿ ಒಂದು ವರ್ಕೌಟ್, ಪ್ರತಿಯೊಂದು ವ್ಯಾಯಾಮ, ಪ್ರತಿಯೊಂದು ಆಸನ ಅದರಲ್ಲಿ ನೀವು ಯಶಸ್ಸನ್ನ ಗಳಿಸೇ ಗಳಿಸ್ತೀರಾ. ನಿಮ್ ಹೆಲ್ತ್ ಇಂಪ್ರೂವ್ ಆಗೇ ಆಗತ್ತೆ. ನೀವ್ ನಿಮ್ಮ ವರ್ಷನಲ್ಲಿ ಇವತ್ ಹೇಗಿದ್ರೋ ಅದಕ್ಕಿಂತಾನು ಇನ್ನು ಬೆಟರ್ ವರ್ಷನ್ ನೀವು ನಾಳೆ ನಿಮ್ಮನ್ನ ನೀವು ಕನ್ನಡಿ ಮುಂದೆ ನಿಂತ್ಕೊಂಡಾಗ ನೋಡ್ಕೋಬಹುದು. ಸೊ ಮತ್ತೆ ಸಿಗ್ತೀನಿ ನನ್ನ next live session or other videos ಅಲ್ಲಿ. ಅಲ್ಲಿವರೆಗೂ ನಮಸ್ಕಾರ.